ಹಾಯ್ ಎಲ್ರಿಗೂ, ಎಲ್ಲರೂ ಹೇಗಿದ್ದೀರಾ? ಬನ್ನಿ ಇವತ್ತು ಒಣ ಖರ್ಜೂರ ಮತ್ತು ಬಾದಾಮ್ ಬಳಸ್ಕೊಂಡು ಒಂದು ಹೆಲ್ದಿಯಾಗಿರೋ ಹಾಲನ್ನು ಪ್ರಿಪೇರ್ ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ತುಂಬಾ ಹೆಲ್ದಿಯಾಗಿರುತ್ತೆ, ಹಾಗೆ ರುಚಿಯಾಗೂ ಸಹ ಇರುತ್ತೆ, ಬೇಗ ಕೂಡ ಮಾಡ್ಕೋಬೋದು. ಇದು ಮಾರ್ನಿಂಗ್ ಟೈಮ್ಗೆ ಮಕ್ಕಳು ಟಿಫನ್ ತಿನ್ನಲ್ಲ ಅನ್ನೋ ಮಕ್ಕಳಿಗೆ ಒಂದೊಂದು ಗ್ಲಾಸ್ ಇದನ್ನು ಮಾಡಿಕೊಡೋದ್ರಿಂದ ಹೆಲ್ದಿಯಾಗಿರ್ತಾರೆ, ಹಾಗೆ ಸ್ಟ್ರೆಂತು ಸಹ ಇರುತ್ತೆ. ದೊಡ್ಡವರು ಸಹ ಕುಡಿಬೋದು. ತುಂಬ ಬೇಗ ಆಗುತ್ತೆ, ತುಂಬ ರುಚಿಯಾಗಿ ಸಹ ಇರುತ್ತೆ. ಬನ್ನಿ ಈಗ ಅದು ಹೇಗೆ ಮಾಡೋದು, ಅದಕ್ಕೇನೇನು ಬೇಕು ಅಂತ ನೋಡ್ಕೊಂಡು ಬರೋಣ. ನೋಡಿ, ನಾನು ಈ ಥರದ್ದು ಒಣ ಖರ್ಜೂರನ ತೊಗೊಂಡಿದ್ದೆ. ಇದನ್ನು ನಾನು ಮಾರ್ನಿಂಗು ನೀರಲ್ಲಿ ನೀಟಾಗಿ ತೊಳೆದ್ಬಿಟ್ಟು ನೆನೆಸಿಟ್ಕೊಂಡಿದ್ದೆ. ಇದು ಮತ್ತು ಬಾದಾಮಿ ಎರಡನ್ನು ಬೆಳಗ್ಗೆ ನೆನೆಸಿಟ್ಕೊಂಡು ಈಗ ನೈಟು ನಾನು ಮಾಡ್ತಾಯಿದ್ದೀನಿ. ನೀವು ಮಾರ್ನಿಂಗ್ ಮಾಡೋರು ನೈಟ್ ನೆನೆಸ್ಬಿಟ್ಟು ಮಾರ್ನಿಂಗು ಮಾಡ್ಕೋಬೇಕಾಗತ್ತೆ. ನೋಡಿ, ಇದನ್ನು ಬೀಜ ಎಲ್ಲ ತೆಗೆದ್ಬಿಟ್ಟು ತುಂಬ ಸಾಫ್ಟಾಗಿರುತ್ತೆ. ಈ ರೀತಿ ಕೈಯಲ್ಲೇ ಬೀಜ ಎಲ್ಲ ತೆಗೆದಿಟ್ಕೊಂಡು ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಂಡು ಮಾಡ್ಕೋಬೇಕಾಗತ್ತೆ. ಒಂದೊಂದೇ ಬೀಜ ಎಲ್ಲ ತೆಗೆದಿಟ್ಕೊಂಡು ಕಟ್ ಮಾಡ್ಕೊಳ್ಳೋಣ. ಬಾದಾಮು ಸಹ ಒಟ್ಟನ್ನೆಲ್ಲ ತೆಗೆದ್ಬಿಟ್ಟು ಯೂಸ್ ಮಾಡ್ಕೋಬೇಕು. ನಾನು ಇಲ್ಲೊಂದು 3 ಗ್ಲಾಸ್ಗಾಗೋಷ್ಟು ಮಾತ್ರ ನೆನೆಸಿಟ್ಟಿದ್ದೀನಿ. ನಾವು ಈ ಪೇಸ್ಟನ್ನು ಒಂದು ಪ್ರಿಪೇರ್ ಮಾಡಿ ಇಟ್ಕೊಂಡ್ರೆ ನಮ್ಗೆ ಯಾವಾಗ ಬೇಕಾದರೂ ಆವಾಗ ಹಾಲನ್ನು ಕಾಯಿಸ್ಕೊಂಡು ಇದನ್ನು ಮಿಕ್ಸ್ ಮಾಡಿಕೊಂಡು ಕುಡಿಬೋದು. ಇದೊಂದು ವಾರದವರೆಗೂ ಕೆಡದೇ ಇರುತ್ತೆ. ಇದನ್ನು ರೆಡಿ ಮಾಡಿ ಇಟ್ಕೊಂಡ್ರೆ ಫ್ರಿಜ್ಜಲ್ಲಿ ಇಟ್ಕೋಬೇಕಾಗತ್ತೆ ಗಟ್ಟಿಯಾಗಿ ಪೇಸ್ಟ್ ಮಾಡಿಕೊಂಡು. ನೋಡಿ, ನಾನೀಗ ಎಲ್ಲವೂ ಬಿಡಿಸಿಟ್ಕೊಂಡಿದ್ದೀನಿ. ಈಗ ಬಾದಾಮನ್ನ ಒಟ್ಟು ತೆಗೆದು ಇಟ್ಕೊಳ್ಳೋಣ. ನಾನಿಲ್ಲೊಂದು ಒಂದೊಂದು ಗ್ಲಾಸ್ಗೆ ಒಂದು 3 3 ಆಗೋಷ್ಟು 4 4 ಬಾದಾಮಿನ ತೊಗೊಂಡಿದ್ದೀನಿ. ಒಂದು 3 ಗ್ಲಾಸ್ಗಾಗೋಷ್ಟು ಬಾದಾಮಿ ಮತ್ತು ಖರ್ಜೂರನ ತೊಗೊಂಡಿದ್ದೀನಿ. ಇದನ್ನು ಕಟ್ ಮಾಡಿ ಮಿಕ್ಸಿಗೆ ಹಾಕ್ಕೊಳ್ಳೋಷ್ಟರೊಳಗಡೆ ಹಾಲನ್ನು ಕಾಯಿಸ್ಕೊಳ್ಳೋಣ. ನೋಡಿ, ನಾನು ಇಲ್ಲೊಂದು 3/4 ಗ್ಲಾಸಷ್ಟು ಹಾಲನ್ನು ತೊಗೊಳ್ತಾ ಇದ್ದೀನಿ. ಇದು ಗಟ್ಟಿ ಆಗಿರೋದು ಹಾಲು, ಹಾಗಾಗಿ ನಾನು ಸೇಮ್ ಕ್ವಾಂಟಿಟಿಲಿ ನೀರನ್ನು ಸಹ ಹಾಕ್ಕೊಳ್ತೀನಿ. ಹಾಲು ನೀರು ಎರಡು ಸೇಮ್ ಕ್ವಾಂಟಿಟಿಲಿ ಹಾಕ್ಕೊಂಡು ಇದನ್ನು ಕಾಯ್ಲಿಕ್ಕೆ ಬಿಟ್ಬಿಡೋಣ. ಅಷ್ಟರಲ್ಲಿ ಇದನ್ನು ಸಣ್ಣ ಸಣ್ಣ ಪೀಸುಗಳ ಕಟ್ ಮಾಡಿಕೊಂಡು ಮಿಕ್ಸಿಗೆ ಹಾಕ್ಕೊಳ್ಳೋಣ. ತುಂಬ ರುಚಿಯಾಗಿರುತ್ತೆ ಅಂತ ಹೇಳೋದಕ್ಕಿಂತ ಹೆಲ್ದಿಯಾಗಿರುತ್ತೆ. ತುಂಬ ರುಚಿ ಇದೆ ಅಂತ ಹೇಳಲಿಕ್ಕಾಗಲ್ಲ, ಓಕೆ, ಕುಡಿಬೋದು. ನಾವು ಹೆಲ್ದಿಯಾಗಿ ತಿನ್ನಬೇಕು ಕುಡಿಬೇಕು ಅಂದರೆ ಸ್ವಲ್ಪ ರುಚಿನ ಕಮ್ಮಿ ಮಾಡ್ಕೋಬೇಕಾಗತ್ತೆ. ನೋಡಿ, ಈ ರೀತಿ ನೀಟಾಗಿ ಮಿಕ್ಸಿಗೆ ಇದು ತುಂಬ ನುಣ್ಣಕ್ಕೆ ಆಗೋದಿಲ್ಲ, ಸ್ವಲ್ಪ ತರ್ತರಿಯಾಗೇ ಆಗೋದು. ಹಾಗಾಗಿ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ಳೋಣ. ಇದಕ್ಕೆ ನೀರು ಹಾಕ್ಕೋಬಾರ್ದು, ಹಾಗೇ ರುಬ್ಕೊಬರಬೇಕು.
ನೋಡಿ, ಈಗ ನಾನು ರುಬ್ಕೊಂಬಂದಿದ್ದೀನಿ. ಇದು ಇದಕ್ಕೆ ಮೇಲೆ ನುಣ್ಣಕ್ಕಾಗಲ್ಲ, ಇದಕ್ಕೆ ಮೇಲೆ ನುಣ್ಣಕ್ಕಾದರೂ ಚೆನ್ನಾಗಿರಲ್ಲ. ನಾವು ಹಾಲು ಕುಡಿಯುವಾಗ ಇದು ಸ್ವಲ್ಪ ಸ್ವಲ್ಪ ಪಲ್ಪ್ ಸಿಗುತ್ತೆ, ಆ ಸಿಕ್ಕಾಗ ಚೆನ್ನಾಗಿರುತ್ತೆ ತಿನ್ನಲಿಕ್ಕೆ. ನೋಡಿ, ಈಗ ಹಾಲು ಕೂಡ ಚೆನ್ನಾಗಿ ಕಾದಿದೆ. ಈಗ ನಮಗೆ ಇದಕ್ಕೆ ಎಷ್ಟು ಬೇಕಾಗುತ್ತೋ ಅಷ್ಟನ್ನು ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಕುದಿ ಕುದಿಸ್ಬೇಕು ಚೆನ್ನಾಗಿ. ನಿಮಗೆ ಸ್ವೀಟ್ ಬೇಕು ಅಂತಂದರೆ ಶುಗರ್ನ ನೀವು ಇಲ್ಲೇ ಆ್ಯಡ್ ಮಾಡ್ಕೋಬೋದು. ನಾನಿಲ್ಲಿ ಶುಗರ್ ಹಾಕ್ತಿಲ್ಲ, ಬೆಲ್ಲ ಹಾಕೋದ್ರಿಂದ ಸ್ಟವ್ ಮೇಲಿಂದ ಕೆಳಗಡೆ ಇಳಿಸಿದ ಮೇಲೆ ನಾನು ಗ್ಲಾಸ್ಗೆ ಬೆಲ್ಲ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ತೀನಿ. ಶುಗರ್ ಹಾಕ್ಕೋಬೇಕು ಅಂತಂದರೆ ನೀವು ಇಲ್ಲೇ ಈಗಲೇ ಹಾಕ್ಕೊಂಡು ಚೆನ್ನಾಗಿ ಮಳ್ಳಿಸ್ಕೋಬೋದು. ಹಾಗೆ ಒಂದು ಎರಡು ಏಲಕ್ಕಿ ಪೌಡ್ರ್ ಮಾಡಿ ಹಾಕ್ಕೊಳ್ತಾಯಿದ್ದೀನಿ, ಫ್ಲೇವರ್ ಚೆನ್ನಾಗಿರುತ್ತೆ ಅಂತ. ಹಾಗೆ ಇದಕ್ಕೆ ಬೇಕು ಅಂದರೆ ಕುಂಕುಮದ ಹೂವು ಕೂಡ ಹಾಕ್ಕೋಬೋದು, ಕಲರು ಮತ್ತು ಟೇಸ್ಟು ಚೆನ್ನಾಗಿ ಬರುತ್ತೆ. ನೋಡಿ, ಇದು ಚೆನ್ನಾಗಿ ಕುದ್ದಿದೆ. ಇದಕ್ಕೆ ಶುಗರ್ ಹಾಕೋದಕ್ಕಿಂತ ಸ್ವಲ್ಪ ಬೆಲ್ಲನೋ ಇಲ್ಲಾಂದರೆ ಹಾಗೆ ಕುಡಿದ್ರೂ ಬೆಸ್ಟು ಅಂತ ನನಗನ್ಸುತ್ತೆ. ಹೆಲ್ದಿಯಾಗಿ ಕುಡಿಬೇಕಂದ್ರೆ ಮಕ್ಕಳು ಕುಡಿಯಲ್ವಲ್ಲ, ಹಾಗೆ ಕೊಟ್ಟರೆ ಸೊ ಶುಗರ್ ಹಾಕಿ ಕೊಡ್ಬೋದು ನೀವು. ನೋಡಿ, ಈಗ ಇದಾಗಿದೆ. ಒಂದು ಸ್ಪೂನ್ ಆಗೋಷ್ಟು ನಾನು ಬೆಲ್ಲನ ಹಾಕ್ಕೊಳ್ತಾಯಿದ್ದೀನಿ. ಈಗ ಹಾಲನ್ನು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡ್ರೆ ಹೆಲ್ದಿಯಾಗಿರುವಂಥ ಒಣ ಖರ್ಜೂರ ಬಾದಾಮ್ ಮಿಲ್ಕು ರೆಡಿಯಾಗುತ್ತೆ. ಆರಾಮ್ಸೆ ಬೆಳಗಿನ ಬ್ರೇಕ್ಫಾಸ್ಟ್ಗೆ ಮಕ್ಕಳಿಗೆ ಇದು ಹೆಲ್ದಿಯಾಗಿರುತ್ತೆ, ರುಚಿಯಾಗಿ ಕೂಡ ಇರುತ್ತೆ. ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ಹೇಗಿದೆ ಅಂತ ಮರೀದೆ ಕಮೆಂಟ್ ಮಾಡಿ. ಹಾಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಪೂರ್ತಿ ನೋಡಿ, ನಿಮಗೆ ಇಷ್ಟ ಆದರೆ ಮಾತ್ರ ಒಂದು ಲೈಕ್ ಕೊಡೋದನ್ನ ಖಂಡಿತ ಮರಿಬೇಡಿ. Thank you for watching. Bye. ನೋಡಿ, ಮಿಕ್ಕಿರೋಂಥ ಪೇಸ್ಟ್ ಏನಿದೆ ಇದನ್ನು ನೀಟಾಗಿ ಒಂದು ಒಳ್ಳೆ ಬಾಕ್ಸಲ್ಲಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊಂಡ್ರೆ ನಮಗೆ ಯಾವಾಗ ಬೇಕೋ ಆವಾಗ ಯೂಸ್ ಮಾಡ್ಕೋಬೋದು. ಇದು ಒಂದು ವಾರದವರೆಗೂ ಆರಾಮಾಗಿ ಯೂಸ್ ಮಾಡ್ಕೋಬೋದು.